ಹಾಗೆ ಮೊನ್ನೆ ನರ್ಸರಿಯಿಂದ ಪಾಟ್ ಇದು ಗಿಡ ತಂದಿದ್ವಿ, ಡಿ ಮಾರ್ಟಿಂದ ಪಾಟ್ ತಂದಿದ್ವಿ. ಈ ಪಾಟು 69 ರುಪೀಸು. ಈಗ ರೀಪಾಟಿಂಗ್ ಮಾಡಿಬಿಡೋಣ. ಆಂಡ್ರಿಯಾ ಇಲ್ಲೋಡ ಆಂಡೋ. ಸೂರ್ಯನ ಬೆಳಕು. ಆಂಡ್ರಿಯಾ ಹಾಯ್ ಹಾಯ್ ಮಾಡಮ್ಮ. ಈಗ ಒಂದು ಸ್ವಲ್ಪ ಮೆತ್ತಗೆ ಮಾಡೆ, ಅದು ಫುಲ್ ಪೂರ್ತಿ ಸೀಳ್ಬಿಟ್ಬಿಡುತ್ತೆ.
ನೀವೇನು ಬಿಡಲ್ಲ.
ಹಾಗೆ ಈ ಪ್ಲೇಟು 15 ರೂಪಾಯಿ. ತೋರಿಸು, ಪ್ರೈಸ್ ತೋರಿಸು.
ಹುಳ ಆಗ್ತಿದೆ ಪ್ರಿಯಾ ಮೇಲೆ ಇರೋದ್ರಲ್ಲಿ.
ಗಿಡದಲ್ಲ?
ಹಾ, ವೈಟ್ ವೈಟ್ ಹುಳ. ಏನ್ ಮಾಡ್ಬೇಕು ಅದಕ್ಕೆ? ಅದ್ರ ಪಾಟ್ ಒಳಗಡೆ ನಾಲ್ಕೈದು ಹುಳ ಇದೆ, ಅದು ತೆಗಿಬೇಕಾ?
ಏನಿಲ್ಲ, ಅದು ಇದಾಗ್ಬಿಡುತ್ತೆ, ಗೊತ್ತಿಲ್ಲ ನನಗೆ. ಏನು ಗಿಡ ನೋಡ್ಬೋದು, ಕ್ರಿಸ್ಮಸ್ ಟ್ರೀ.
ಶಂಖ ತರ ಒಂದು ಇಷ್ಟು ವೈಟ್ ವೈಟ್ ಹುಳಗಳಿದೆ.
ಏ ಏನು ತೊಂದರೆ ಇಲ್ಲ ಅದು.
ಹುಳ ಆಗ್ತೈತೆ. ಏನಾಗಲ್ಲ, ಹಂಗೆ ಹುಳ ಸಮೇತನ ಮಾಡಿದೆ.
ಈ ಪಾಟಲ್ಲಿ, ಚಿಕ್ಕ ಪಾಟಲ್ಲಿ ತಂದಿದ್ವಿ, ಈಗ ಬೇರೆ ಪಾಟ್ ಆಗ ನೋಡು ಶುಭ, ನೀನು ಮಾಡ್ದಲ್ಲ ಅದೇ ಥರ ಇವಳು ಟೆಸ್ಟರ್ನ ಎತ್ತಿ ಮಾಡ್ತಿದ್ದಾಳೆ.
ಒಣಗೋಗ್ಬಿಟ್ಟಿದೆ.
ಅದನ್ನು ಇದು ಮಾಡು.
ನೋಡಿ, ಈ ತರ ಹುಳ ಆಗ್ತೈತೆ.
ವೈಟ್ ವೈಟ್ ಅದದು.
ಹಾ.
ಶುಭ, ಇದೇ ಇತ್ತು.
ಅದು ಬೇಡ.
ಹಾಂ, ಗೊಬ್ಬರ ಅಲ್ಲಿದೆ ನೋಡಿ.
ಎಲ್ಲಿದೆ?
ಟೆಸ್ಟರ್ ಶುಭ.
ಬೇಡ. ಹ್ಞೂ, ಬೇಕು ಇನ್ನೊಂದು ಪಾಟ್ಗೆ.
ಬಾ ಈ ಕಡೆ ಬಾ, ನಿನ್ ಜೋಬಲ್ಲಿ ಇದೆ ಬಾ, ಚುಚ್ಕೊಂಡು ಬಾ.
ಕೆಮ್ಮಣ್ಣು ಹಾಕೊತಾ ಇದ್ದೀವಿ ಪಾಟಲ್ಲಿ. ಹಾಗೆ ಒಂದು ಸ್ವಲ್ಪ ಗೊಬ್ಬರನೂ ಇದೆ, ಅದನ್ನು ಹಾಕೊಂಬಿಡೋಣ.
ಏ ಅದು ಬೇಡ ಹಂಗೆ.
ಇಲ್ಲ ಇಲ್ಲ ಇಲ್ಲ, ಏನು ಅಲ್ಲೇ.
ಸೆಂಟ್ರಿಗೆ.
ಸರಿ ಇದೆಯಾ? ಸೆಂಟ್ರಿಗಿದೆಯಾ?
ಹ್ಞೂ.
ಹ್ಞೂ. ಸುತ್ತಿ ಕೊಡು ಪಾಪ, ಸುತ್ತಿ.
ಸುತ್ತಿ ಎಲ್ಲಿಂದ ತರುತ್ತಾಯಪ್ಪ ಈಗ?
ಅಪ್ಪ ಹತ್ರ ಇದೆಯಲ್ಲ, ಎಲ್ಲಿಂದ ತರುತ್ತೆ ಅಂದ್ರೆ?
ಪುಟ್ಟಿನ.
ಸುತ್ತಿ ಸುತ್ತಿ.
ಏ.
ಎಲ್ಲ ಎಲ್ಲ ಐತಮ್ಮ.
ಟೆಸ್ಟರ್ ಆದ್ರೂ ಇದಕ್ಕಾದ್ರೂ ಕೊಡು, ಕಟಿಂಗ್ ಪ್ಲೇಯರ್ ಆದ್ರೂ ಕೊಡು.
ಕಟಿಂಗ್ ಪ್ಲೇಯರ್ ಎಲ್ಲ ಹಾಕ್ತಾರೆ. ಪುಟ್ಟು ಮಾಡಿತ್ತಾ ನಿಮ್ಮ ಅಜ್ಜಿ ಪುಟ್ಟು.
ಮಣ್ಣು ಸಾಲಲ್ಲ.
ಸಾಕು. ಸ್ವಲ್ಪ ಅದು ಇದು ಗೊಬ್ಬರಗಳು ಹಾಕೋಕ್ಕೆ ಜಾಗ ಬಿಡು, ಪೂರ್ತಿ ಮಣ್ಣು ತುಂಬಿಸ್ಬೇಡ.
ಅಮ್ಮ, ಕೆಳಗಡೆ ಸ್ವಲ್ಪ ಹಾಕು ಗೊಬ್ಬರ. ಮೇಲ್ಗಡೆ ಒಂದು ಸ್ವಲ್ಪ ಹಾಕು, ನೀರಿಗೆ ಹೋಗುತ್ತೆ.
ಇದು ನಾವು ಒಂದು ಗಿಡಕ್ಕೆ 250 ರೂಪಾಯಿ ಏನೋ ಕೊಟ್ಟಿದ್ದು ಅಲ್ಲ? ಅಲ್ಲ, ಎರಡು ಗಿಡ ಸೇರಿ 550.
ಎರಡು ಗಿಡ ಸೇರಿ 550.
ಇದೊಂದು ಗಿಡ, ಇದೊಂದು ಗಿಡ.
ಇನ್ನೊಂದ್ಸಲಿ ಮಣ್ಣು ತಂದು ಸ್ವಲ್ಪ ಹಾಕ್ತೀನಿ.
ಆ್ಯಕ್ಚುಲಿ ಒಂದೇ ಗಿಡಕ್ಕೆ ಮಣ್ಣು ತಂದಿದ್ದಿದ್ದು ಅಲ್ಲ, ಇದು ಫಸ್ಟ್ ಟೈಮ್ ತಂದಿದ್ದು.
ಅಲ್ಲ, ಮೇಲೆ ಮೇಲೆ ಎರಡು, ಒಂದು ಗಿಡ ಹಾಕಿ ಬಂದೆ.
ಹೌದಾ?
ಮೇಲೆ ಈ ಗಿಡ ಹಾಕಿ ಬಂದೆ.
ಸ್ಟ್ರೈಟಾಗೆ ಇದೆಯೇನೆ ಇದು?
ಅಮ್ಮ.
ಸೊಟ್ಟ ಹೋದಂಗಿದೆ.
ಇಲ್ಲ, ಸ್ಟ್ರೈಟ್.
ಅಮ್ಮ, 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 ಎಲ್ಲ ಹುಳ.
ಇಲ್ಲ, ಇದು ಹಿಂಗೆ ಬೆಂಡಾಗಿದೆ. ಇಲ್ಲಿ ನೋಡಿ, ಇಲ್ಲಿಂದ ಬೆಂಡ್ ಬಂದಿದೆ.
ಬಂದು ಬಂದು.
ಇವಾಗ ಗೊಬ್ಬರ ಹಾಕದಾ? ಗೊಬ್ಬರ ಹಾಕದ, ಮಣ್ಣು ತುಂಬ್ಸೋಣ ಇನ್ನೊಂದ್ ಸ್ವಲ್ಪ.
ಸ್ವಲ್ಪ ಮೇಲೆ ಗೊಬ್ಬರ ಹಾಕು. ಅಲ್ಲಿ ಕೈ ಹಾಕ್ಬೇಡ, ಗೊಬ್ಬರದಲ್ಲಿ ಇದಿದೆ ನೋಡೋದು.
ಏನಿದೆ ಗೊಬ್ಬರದಲ್ಲಿ?
ಹಾಂ, ಒಂದು ಸ್ವಲ್ಪ ಗೊಬ್ಬರ ಹಾಕ್ಬಿಡು.
ಇದು ಗೊಬ್ಬರನ ಪಾಪ? ಮಸಿ ಥರ ಇದೆ.
ಅದಕ್ಕೂ ದುಡ್ಡು ಕೊಡ್ತಾ ಇದ್ದಾವಲ್ಲ, ನಾವೆಲ್ಲ ಕಸ ಎಲ್ಲ ಎತ್ತಿ ಅಲ್ಲಿ ಇಲ್ಲಿ ಎಲ್ಲ ಬಿಸಾಕ್ಬಿಟ್ಟು ಅವ್ರು ಗೊಬ್ಬರ ಮಾಡಿ ಮಾರ್ತಾರೆ. ಯಾವುದು ಕೆಸರು ಮಣ್ಣು ಬೇಕಾದ್ರೆ ಅದರಲ್ಲಿ ಮಿಕ್ಸ್ ಆಗಿರ್ತದೆ, ಯಾರಿಗೂ ಗೊತ್ತಾಗಲ್ಲ. ಸೆಗಣಿ ಅಂತೂ ಸಿಗಲ್ಲ. ಹಾಂ, ಎಲ್ಲ ಅದೇ ಟೊಮೊಟೊ ಗಿಮೊಟೊ ಅದು ಇದು ಎಲ್ಲ ಬಿಸಾಕ್ತಾರಲ್ಲ.
ಬಿಡು, ಒಂದು ಸ್ವಲ್ಪ ಜಾಗ ಬಿಡು. ನಮ್ಮ ಮನೆಯಲ್ಲಿ ಯೂಸ್ ಮಾಡೋದು ಅದು ಇದು ತರಕಾರಿಗಳನ್ನ ಗೊಬ್ಬರ ಥರ ಅದಕ್ಕೆ ಹಾಕು.
ಸೆಗಣಿ ಗೊಬ್ಬರ, ಗೊಬ್ಬರ ಅಂದರೆ ಸೆಗಣಿ ಸಿಗಬೇಕು.
ಸಾಕೆ, ಜಾಸ್ತಿ ಹಾಕ್ಬಾರ್ದು ಅದು.
ಸೆಗಣಿ ಥರ ಗೊಬ್ಬರ ಯಾವುದೂ ಬರಲ್ಲ ಆ ಕಾಲದಲ್ಲಿ.
ಹ್ಞೂ.
ಗೊಬ್ಬರ ಮಾಡಿ ಪ್ಲಾಸ್ಟಿಕ್ ಸೇರಿದೆ ಇದರಲ್ಲೆಲ್ಲ, ಎಲ್ಲ ಮೆಲ್ಟ್ ಮಾಡಿ.
ನೀರು ಹಾಕು.
ಹ್ಞೂ.
ಆ?
ಇಲ್ಲ, ಇಲ್ಲ, ಅದಲ್ಲ.
ಇಲ್ಲಮ್ಮ, ಅದು ಬಂದಿರೋದೇ ಇಲ್ಲಿಂದ ಇಲ್ಲಿ ಕ್ರಾಸ್ ಆಗಿದೆ.
ಏ, ಇವಾಗ ಕ್ರಾಸ್ ಆಯ್ತಾ? ಹಾಂ, ಹಂಗೆ ಮಾಡು, ಹಂಗೆ ತಗೋ.
ಇಲ್ಲಮ್ಮ, ಇದು ಹಿಂಗೆ ಹೋಗ್ತೈತೆ ಗಿಡ ಮೇಲೆ ತಾನೇ? ನಿಂಗೆ ಗೊತ್ತಾಗ್ತಿದ್ಯೇನೆ?
ಅಲ್ಲಿ ಬುಡ ಸ್ವಲ್ಪ ಕ್ರಾಸ್ ಆಗಿದೆ.
ಇಲ್ಲಿಂದ ಕ್ರಾಸ್ ಆಗ್ತಿದೆ, ಗೊತ್ತಾಗ್ತಿದ್ಯಾ?
ಇಲ್ಲಿ ಕ್ರಾಸ್ ಆಗಿದೆ.
ಊರಲ್ಲಿ ಒಂದಲ್ಲ ಎರಡು ಎರಡು ಇಡಬೇಕು ಶುಭ.
ಗಿಡನೇ ಕ್ರಾಸ್ ಆಗಿದೆ.
ಒಳಗಡೆ ಬುಡನೇ ಕ್ರಾಸು, ಏನು ಮಾಡೋಕ್ಕಾಗಲ್ಲ.
ಊರಲ್ಲಿ ಒಂದು ಎರಡು ಇಟ್ಬಿಡ್ಬೇಕು ಕ್ರಿಸ್ಮಸ್ ಟ್ರೀ.
ಚೆನ್ನಾಗಿದೆ.
ಏನು ಮೊನ್ನೆನೇ ಹೋದ ಸರಿನೇ ಅಂದ್ಕೊಂಡೆ ಒಂದು ಇಡಬೇಕಾಯ್ತು. ಬಟ್ ಯಾರು ನೋಡ್ತಾರೆ ಯಾರು?
ನೀರು ಹಾಕಲ್ಲ.
ನೀರು ಹಾಕೋಕ್ಕೆ ಯಾರು ಜನ ಇಲ್ಲ.
ನೀರು ಈ ಮಣ್ಣು ತರ್ಸೋಣ. ಪಾಪ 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 ಪಾಪ, ಸೌಂಡ್ ನೋಡು, ಸೌಂಡ್. ಜಾಗ ಸಾಲ್ತಿಲ್ಲ.
ತಂದಿದ್ರಲ್ಲ, ಹಾಕ್ಬಿಡು. ಏನೇ ಏನೇ ಆನ್ರಿ ಅಕ್ಕ, ಟೆಸ್ಟರ್ ಇಸ್ಕೋ ಪಾಪ.
ಮಣ್ಣು ತರಬೇಕು. ಎಲ್ಲಿದೆ ಮಣ್ಣು ಇವಾಗ?
ಇವಾಗ ಬಿಡು, ಸಾಕು ಈಗ.
ಇವಾಗ ಅಲ್ಲ, ಆಮೇಲೆ ಇನ್ನೊಂದು ಪಾಟಿಗೆ ಬೇಕು ಮಣ್ಣು.
ಸರಿ, ಇನ್ನೊಂದು ಪಾಟದ ಆಮೇಲೆ ಮಾಡೋಣ ಅಲ್ಲ.
ಕ್ಲೀನ್ ಮಾಡ್ತಾರೆ.
ಅಮ್ಮ, ಏನಮ್ಮ?
ಆಗತ್ತೆ.
ಇದು ಮೊನ್ನೆ ಒಂದು ಪಾಟಿಂಗ್ ಮಾಡಿದ್ವಿ, ಮಣ್ಣು ಇವಾಗ ತಂದ್ವಿ. ಹಾಗಾಗಿ ಇನ್ನೊಂದು ಪಾಟಿಗೆ ಇವಾಗ ಹಾಕ್ತಾ ಇದ್ದೀವಿ ಮಣ್ಣು. ನೋಡಿ, ಈ ಪಾಟು.
ಈ ಸಲ ಮಣ್ಣು ಚೆನ್ನಾಗಿದೆ ಹೋದ ಸಲಿಗಿಂತ.
ಹೌದಾ?
ಈ ಸಲ ಅಷ್ಟು ಇದಿಲ್ಲ, ಪುಡಿ ಪುಡಿನೇ ಇದೆ. ಈ ಸಲ ಮಣ್ಣು ಸಖತ್ತಾಗಿದೆ.
ಈ ಪಾಟನ್ನ ಹೊಸ ಪಾಟಿಗೆ ಹಾಕಬೇಕು. ಮೊನ್ನೆ ಹಾಕಿದ ಪಾಟು ಚೆನ್ನಾಗಿದೆ. ಇವಾಗ ಅದು ಒಂದು ಸ್ವಲ್ಪ ಜಾಗನೂ ಫ್ರೀ ಇದೆ ಪಾಟಲ್ಲಿ ನೋಡಿ. ಇದು ಎಲೆನೂ ದೊಡ್ಡ, ಎರಡೂ ಒಂದೇ ಸತಿ ತಂದಿದ್ದು. ಆದರೆ ಅದು ಪಾಟ್ ಒಂದು ಸ್ವಲ್ಪ ಚಿಕ್ಕದಿದೆ ಅಂತ ಹೇಳಿ ಇನ್ನು ಗಿಡ ಹಾಗೆ ಚಿಕ್ಕದಾಗಿ ಬೆಳೆದಿರಾನೇ ಇದೆ. ಈ ಪಾಟ್ ನೋಡ್ಬೋದು, ಈ ಗಿಡ ಎಲೆಗಳೆಲ್ಲ ಎಷ್ಟು ಉದ್ದುದ್ದಕ್ಕೆ ಬೆಳೆದಿದೆ ಅಂತ ಹೇಳಿ. ಇದು ನಾನು ಡಿ ಮಾರ್ಟಲ್ಲಿ ತಗೊಂಡಿದ್ದಂಥ ಪಾಟು.
பிச்சு இது நட்டு வச்சு வளருவாங்க.
ಕ್ಲೀನಾಗಿ ಮಧ್ಯದಲ್ಲಿಡು.
ನೋಡಿ.
ಅಕ್ಕ, ವರ್ಕ್ ಅಷ್ಟೇ ಕೇಕ್ ಸ್ಟೇಪ್ಲರ್ ಇದೆ.
ಮಧ್ಯದಲ್ಲಿದೆಯಾ?
ಅಕ್ಕ.
ಮಧ್ಯದಲ್ಲಿದೆಯಾ?
ಒಂದು ಸ್ವಲ್ಪ ಗೊಬ್ಬರ ಹಾಕ್ಬಿಡು.
ಬಿಚ್ಚು ಅದನ್ನ. ಆಚೆಲ್ಲ ಬಿಚ್ಚು, ಇದು ಬಿಚ್ಚು ಚೀಲ.
ವರ್ಕ್ ಕೇಕ್ ಸ್ಟೇಪ್ಲರ್ ಇದೆ.
ಸಕ್ಕತ್ತಾಗಿದೆ, ತಂದಿಟ್ಕೊಬೇಕು.
ಹ್ಞೂ, ಸಾಕು ಬಿಡು, ಒಂದು ಸ್ವಲ್ಪ ಜಾಗ ಇರಲಿ.
ಅಲ್ಲ, ಈ ಕಾರ್ನರ್ಗಳು ಫಿಲ್ ಆಗಿಲ್ಲ ಅಲ್ಲ.
ಹಾಂ, ಒಂದು ಸ್ವಲ್ಪ ಅದನ್ನೇ ಇದು ಮಾಡು, ಲೂಸ್ ಮಾಡು.
ಲೂಸೇ ಅಮ್ಕಿಲ್ಲ ಮಣ್ಣು, ಬರೀ ಪುಡಿ ಮಣ್ಣು.
ಹಾಂ, ಓಕೆ, ಸಾಕು ಬಿಡು. ಪಿಂಕಿ ನೋಡ, ಮಣ್ಣೀರು ಕುಡಿತಾ ಇದ್ದ ಶುಭ.
ಅದಕ್ಕೆ ಮೇಲೆ ನೀರೇ ಬಿಡ್ತೀನಿ ಅಂತ ಇದು ಕೊಡ್ರ ಅಂತ ಕೈ ಕೊಡು.
ಈಗ ಮೇಲೆ ಒಂದು ಸ್ವಲ್ಪ ಗೊಬ್ಬರಗಳನ್ನ ಹಾಕ್ಬಿಡೋಣ. ಗೊಬ್ಬರ ಗೊಬ್ಬರ.
ಅಕ್ಕ, ಈಗ ಕಡಲ್ ದೊಡ್ಡ ಎಲ್ಲ.
ಏ ಏಯ್.
ಎಲ್ಲ ಎಲ್ಲ. ಇದು.
ನೀವು ಹಂಗೆ ಕಿತ್ಕೊಂತಾರೆ ಸುಮ್ಮನೆ.
ಇದು ಬಸ್.
ಗೊಬ್ಬರ ಸಾಕು. ಓಕೆ, ಇದು ಎರಡು ಪಾಟನ್ನು ಈಗ ರೆಡಿ ಆಗಿದೆ, ಇಟ್ಬಿಡೋಣ. ಹೇಗೆ ಬೆಳೀತದೆ ನೋಡೋಣ. ಸ್ಟ್ಯಾಂಡ್ ಇದೆ ನೋಡು.
ಎರಡು ಬೇಕು.
ಎರಡು ಸ್ಟ್ಯಾಂಡ್ ಇಟ್ಬಿಡು.
ಇದ್ರದ್ದು ಪಾಟ್ ಇನ್ನೊಂದಲ್ಲಿ.
ಇಲ್ಲೆಲ್ಲೋ ಎಲ್ಲೋ ಇತ್ತು, ಅಲ್ಲೇ ಇತ್ತು.
ಎಲ್ಲಿ?
ಅಲ್ಲೆಲ್ಲೋ ಇತ್ತಪ್ಪ.
ಮನಿ ಪ್ಲಾಂಟ್ ಪಾಟ್ ಇಲ್ಲ.
ಆ ಮಣಿ ಪ್ಲಾಂಟಿಗೆ ಪಾಟ್, ಅದನ್ನು ಪಾಟಿಂಗ್ ಮಾಡಬೇಕಲ್ಲ.
ಅಕ್ಕ, ಸ್ಮಾಲ್.
ಒಂದು.
ಪಾಟ್ ಮನಿ ಪ್ಲಾಂಟ್.
ಹಾಂ, ಅದೆರಡು ಪಾಟು ಮನಿ ಪ್ಲಾಂಟಲ್ಲಿ ಇಟ್ಬಿಡು, ಮನಿ ಪ್ಲಾಂಟಿಗೆ.
ಅಕ್ಕ, ಇಲ್ಲ, ಇಲ್ಲಿ ಹುಡುಗಿರ್ಕ ಅಕ್ಕ.